Om Ganesha. ಇವತ್ತು ಟಾಪಿಕ್ ಬಂದು ಕುಂಭರಾಶಿಯವರು ಯಾವ ಫೀಲ್ಡಲ್ಲಿ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ. ನೀವು ಕುಂಭರಾಶಿನ ಯಾವ ಫೀಲ್ಡಲ್ಲಿ ಕೆಲಸ ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ, ಹಂಗಂದರೆ ಈ ವಿಡಿಯೋ ನಿಮಗೋಸ್ಕರ ಲಾಸ್ಟ್ವರೆಗೂ ನೋಡಿ. ಅದಕ್ಕೂ ಮುಂಚೆ ಒಂದು ಗುಡ್ ನ್ಯೂಸ್, ಆಗಸ್ಟ್ ಹದಿನೈದು ತಾರೀಕು ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ. ಎಸ್, ಆಗಸ್ಟ್ ಹದಿನೈದು ತಾರೀಕು ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ. ಆದರೆ ನೀವು ನನಗೊಂದು ಹೆಲ್ಪ್ ಮಾಡಬೇಕು. ಏನು ಹೆಲ್ಪ್ ಅಂದರೆ, Om Ganesha ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದೇ ನೀವು ನನಗೆ ಕೊಡೋ ಫೀಸು ದಕ್ಷಿಣ ಅಂತ ಹೇಳ್ಕೊತೀನಿ. ಸೊ ಈ ಆಫರ್ ಬಗ್ಗೆ ಲಾಸ್ಟಲ್ಲಿ ಹೇಳ್ತೀನಿ, ಮಿಸ್ ಮಾಡ್ದಿರಾ ಈ ವಿಡಿಯೋ ಲಾಸ್ಟ್ವರೆಗೂ ನೋಡಿ. ಓಕೆ, ಇವಾಗ ಟಾಪಿಕ್ ಬರೋಣ. ಕುಂಭರಾಶಿಯವರು ಯಾವ ಫೀಲ್ಡಲ್ಲಿ ಕೆಲಸ ಮಾಡಬೇಕು? ಕುಂಭರಾಶಿಯವರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ಬೋದು, ಅಡ್ವೆಂಚರ್ ಸಂಬಂಧಪಟ್ಟಿದ್ದ ಕೆಲಸ ಮಾಡ್ಬೋದು, ಆರ್ಮಿ ಮಿಲಿಟ್ರಿಯಲ್ಲಿ ಕೆಲಸ ಮಾಡ್ಬೋದು, ಪಾಲಿಟಿಕ್ಸಲ್ಲಿ ಕೆಲಸ ಮಾಡ್ಬೋದು, ಪ್ರಾಪರ್ಟಿ ಲ್ಯಾಂಡ್ ರಿಯಲ್ ಎಸ್ಟೇಟ್ ಡೀಲರಾಗಿ ಕೆಲಸ ಮಾಡ್ಬೋದು, I T ಕಂಪ್ನಿಯಲ್ಲಿ ಕೆಲಸ ಮಾಡ್ಬೋದು, ಪೋಸ್ಟ್ ಆಫೀಸಲ್ಲಿದ್ದ ಕೆಲಸ ಮಾಡ್ಬೋದು, ಕಾಂಟ್ರಾಕ್ಟರ್ ಡೀಲರಾಗಿ ಕೆಲಸ ಮಾಡ್ಬೋದು, ಮತ್ತು ಈ ಸ್ಪೋರ್ಟ್ಸು ಅಡ್ವೆಂಚರಲ್ಲಿ ಕೆಲಸ ಮಾಡ್ಬೋದು, ಸರ್ಜನಲ್ಲಿ ಕೆಲಸ ಮಾಡ್ಬೋದು, ಹಾಸ್ಪಿಟಲಲ್ಲಿ ಸರ್ಜರಿ ಮಾಡ್ತಾರಲ್ಲ ಡಾಕ್ಟರು, ಅದಕ್ಕೆ ಸಂಬಂಧಪಟ್ಟಿದ್ದ ಕೆಲಸ ಮಾಡ್ಬೋದು, ಡೆಂಟಿಸ್ಟಾಗಿ ಕೆಲಸ ಮಾಡ್ಬೋದು, ಮತ್ತು ಬಾರ್ಬರಾಗಿ ಕೆಲಸ ಮಾಡ್ಬೋದು, ಸಿವಿಲ್ ಇಂಜಿನಿಯರಿಂಗ್ ಮಾಡ್ಬೋದು, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡ್ಬೋದು, ಎಲೆಕ್ಟ್ರಿಷಿಯನ್ಸ್ ಸಂಬಂಧಪಟ್ಟಿದ್ದ ಕೆಲಸ ಮಾಡ್ಬೋದು, ಇಂಡಸ್ಟ್ರಿಗೆ ಸಂಬಂಧಪಟ್ಟ ಇಂಜಿನಿಯರಿಂಗ್ ರಿಲೇಟೆಡ್ ಕೆಲಸ ಮಾಡ್ಬೋದು, ಜಿಯೋಲಾಜಿಸ್ಟಾಗಿ ಕೆಲಸ ಮಾಡ್ಬೋದು, ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ಬೋದು, ಕೆಮಿಸ್ಟ್ರಿ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ಬೋದು, ಮೆಡಿಸನ್ ಸಂಬಂಧಪಟ್ಟಿದ್ದ ಕೆಲಸ ಮಾಡ್ಬೋದು, ಬ್ಲ್ಯಾಕ್ ಸ್ಮಿತ್ತಲ್ಲಿ ಕೆಲಸ ಮಾಡ್ಬೋದು, ಮೆಟಲ್ ಸಂಬಂಧಪಟ್ಟಿರೋ ಬಿಸ್ನೆಸ್ ಮಾಡ್ಬೋದು, ವೆಪನ್ ಸಂಬಂಧಪಟ್ಟಿರೋ ಬಿಸ್ನೆಸ್ ಮಾಡ್ಬೋದು, ಫ್ಯಾಕ್ಟ್ರೀಸ್ ಗಾರ್ಮೆಂಟ್ಸ್ ಅದ್ರಲ್ಲಿ ಕೆಲಸ ಮಾಡ್ಬೋದು, ಮಿಷಿನ್ಸ್ ಐರನ್ ಸಂಬಂಧಪಟ್ಟಿದ್ರಲ್ಲಿ ಕೆಲಸ ಮಾಡ್ಬೋದು. ಸೊ ಈ ಥರ ಕೆಲಸ ಮಾಡಿದೆ ಕುಂಭರಾಶಿವರ್ಗ ನಿಮ್ಮ ಜೀವನ, ನಿಮ್ಮ ಕೆರಿಯರ್ ಚೆನ್ನಾಗಿರುತ್ತೆ. ಆಫರ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದಲ್ಲ, ಏನು ಆಫರ್ ಅಂದರೆ ಆಗಸ್ಟ್ ಹದಿನೈದು ತಾರೀಕು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ. ನೀವೇನು ಮಾಡಬೇಕಂದ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡೋದೇ ನೀವು ನನಗೆ ಮಾಡೋ ಸಪೋರ್ಟು. ಸೊ ನಾನು ಫ್ರೀಯಾಗಿ ಹೇಳ್ತೀನಿ, ನೀವು ನನಗೆ ಇಷ್ಟು ಮಾತ್ರ ಹೆಲ್ಪ್ ಮಾಡ್ದಿದ್ದು ಆಗುತ್ತಾ? ಸರಿ, ಓಕೆ, ಅದಿರಲಿ. ಡಿಸ್ಕ್ರಿಪ್ಷನಲ್ಲಿ ನನ್ನ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ಆಗಸ್ಟ್ ಹದಿನೈದು ತಾರೀಕು ಫೋನ್ ಮಾಡಿ ನಿಮ್ಮ ಜಾತಕ ಫ್ರೀಯಾಗಿ ತಿಳ್ಕೊರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much.